ಬೆಳೆಗಳಿಗೆ ಸೂಕ್ತ ಪರಿಹಾರ ಕೊಡಲೇಬೇಕು, ಕೊಡಲೇಬೇಕು. ರೈತರನ್ನು ರಕ್ಷಣೆ ಮಾಡಲೇಬೇಕು, ಮಾಡಲೇಬೇಕು. ರೈತರ ಬೆಳೆಗಳಿಗೆ ಸೂಕ್ತ ಪರಿಹಾರವನ್ನು ಕೊಡಲೇಬೇಕು, ಕೊಡಲೇಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ! ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ಅನ್ನದಾತರ ಹೋರಾಟಕ್ಕೆ, ಶ್ರಮಿಕರ ಇನ್ನು ಕಪಿಲಾ ನದಿಗಳ ಮೂಲಕ ಇವತ್ತು ಹುಲ್ಲಹಳ್ಳಿ, ರಾಂಪುರ ನಾಲೆಗಳಲ್ಲಿ ನಮ್ಮ ರೈತರು ಏನು ಉತ್ತಮವಾದಂಥ ಬೆಳೆಯನ್ನು ಬೆಳೆದಿದ್ರು. ಆದರೆ ಆ ಬೆಳೆ ಜಲಾಮೃತವಾಗಿದೆ. ನಾವು ಕೇಳ್ತಾ ಇರೋದು ಒಂದೇ, ಕೂಡಲೇ ಸೂಕ್ತ ಪರಿಹಾರವನ್ನು ಸರ್ಕಾರ ಕೊಡಬೇಕು. ಯಾಕಂದರೆ ರೈತ ಹಿತವನ್ನು ಕಾಯಬೇಕು, ರೈತರನ್ನ ರಕ್ಷಣೆ ಮಾಡಬೇಕು. ಈ ಒಂದು ಆಹಾರ ಭದ್ರತೆಯನ್ನು ಹುಟ್ಟಾಕುವಂಥ ರೈತರುಗಳಿಗೆ ಇವತ್ತು ಒಂದು ರಕ್ಷಣೆ ಮಾಡುವಂಥ ದಿಕ್ಕಿನಲ್ಲಿ ಇವತ್ತೇ ಮಾಡಲಿಲ್ಲ ಅಂದರೆ ಸರ್ಕಾರಗಳು ಮುಂದಿನ ದಿನಗಳಲ್ಲಿ ವ್ಯವಸಾಯ ಮಾಡುವುದು ಕಮ್ಮಿ ಆಗ್ತದೆ ಮತ್ತು ಆಹಾರ ಭದ್ರತೆಗೆ ತುಂಬ ಕೊರತೆ ಆಯ್ತದೆ. ಹಂಗಾಗಿ ರೈತರ ಹಿತವನ್ನು ಕಾಯಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಕಂದಾಯ ಸಚಿವರಿಗೆ ನಾವು ಇವತ್ತು ತಹಸೀಲ್ದಾರ್ ಮುಖೇನ ನಾವು ಮನವಿ ಮಾಡ್ತಾ ಇದ್ದೀವಿ. ಕೂಡಲೇ ಸೂಕ್ತ ಪರಿಹಾರ 50,000ಕ್ಕಿಂತ ಹೆಚ್ಚು ಪರಿಹಾರವನ್ನು ಇವಾಗ ರೈತರುಗಳು ಕೊಡಲೇಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ನನ್ನ ಹೆಸರು ಸತೀಶ್ ಅಂತ, ನಂಜನಗೂಡು ತಾಲೂಕು ರೈತ ಸಂಘದ ಅಧ್ಯಕ್ಷ.
20 ದಿನಗಳಿಂದ ಕಪಿಲಾ ನದಿಯ ಬಯಲಿನಲ್ಲಿ ಮಳೆ ಬೀಳ್ತಾ ಇರೋಂಥದ್ದು. ರಾಂಪುರ ಮತ್ತು ಹುಲ್ಲಳ್ಳಿ ನಾಲ ಬಯಲಿನಲ್ಲಿ ಸುಮಾರು 15,000 ಎಕರೆ ಭತ್ತವನ್ನು ನಾಟಿ ಮಾಡಿ ಒಳ್ಳೆ ಫಸಲು ಕೈಗೆ ಬಂದಿತ್ತು. ಆದರೆ ನಾವು ಕಟಾವು ಮಾಡೋಕ್ಕೆ ಸಾಧ್ಯ ಆಗಿರಲಿಲ್ಲ. ಯಾಕಂದರೆ ಮಳೆ ಇದ್ದದ್ರಿಂದಾಗಿ ಕಟಾವು ಸಾಧ್ಯ ಆಗದೇ ಇವತ್ತು ಭತ್ತದ ಫಸಲು ನಮ್ಮ ಮನೆಗೆ ಬರೋದು ಕಷ್ಟ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಪ್ರತಿ ಎಕರೆಗೆ 50,000 ರೂಪಾಯಿ ಕೊಡಬೇಕು ಅಂತೇಳಿ, ಪರಿಹಾರ ಘೋಷಣೆ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತಾಯಿದ್ದೀವಿ. ಯಾಕಂದರೆ ಒಂದು ಎಕರೆ ಭತ್ತದ ಫಸಲು ನಾಟಿ ಮಾಡೋಕ್ಕೆ ಇವತ್ತು 25,000 ಖರ್ಚಾಯ್ತಾ ಇದೆ. ಮತ್ತು ನಿನ್ನೆಯಿಂದ ಕಪಿಲಾ ನದಿಯ ಮುಖಾಂತರ ಕಪಿಲಾ ನದಿ ಅಣೆಕಟ್ಟೆಯಿಂದ 22,000ಕ್ಕೂ ಹೆಚ್ಚು ಕ್ಯೂಸೆಕ್ಸ್ ನೀರನ್ನ ಬಿಡ್ತಾ ಇರೋಂಥದ್ದು. ಅಲ್ಲಿ ರಾಂಪುರ ಮತ್ತು ಹುಲ್ಲಳ್ಳಿ ನಾಲ ಬಯಲಿನಲ್ಲಿ ಬೆಳೆದಿರೋಂಥ ಭತ್ತದ ಫಸಲು ಆ ನದಿಯ ನೀರಿನಲ್ಲಿ ಕೊಚ್ಕೊ ಹೋಯ್ತಾ ಇದೆ. ಇವತ್ತು ನಮ್ಮ ರೈತರ ಬದುಕು ಕೂಡ ಅದೇ ಥರ ಕೊಚ್ಕೊ ಹೋಗೋಂಥ ಪರಿಸ್ಥಿತಿ ನಿರ್ಮಾಣ ಆಗೈತೆ. ಅದಕ್ಕೆ ನಾವು ಈ ಕೂಡಲೇ ಮಾನ್ಯ ಮುಖ್ಯಮಂತ್ರಿಯವರು ಪ್ರತಿನಿಧಿಸುವಂಥ ಕ್ಷೇತ್ರದಲ್ಲಿರೋಂಥ ಎರಡೂ ನಾಲ ಬಯಲಿನಲ್ಲಿರೋಂಥ 15,000 ಎಕರೆ ಭತ್ತದ ಫಸಲು ಇವತ್ತು ಏನು ನಮ್ಮ ರೈತರ ಕೈ ಬಿಟ್ಟೋಯ್ತಾ ಇದೆ ಅಂತ ಸಂಪೂರ್ಣವಾಗಿ ಏನು ಭತ್ತದ ಫಸಲು ನಾಶ ಆಯ್ತಾ ಇದೆ ಅಂತ ಒಂದು ಎಕರೆಗೆ 50,000 ಪರಿಹಾರ ಘೋಷಣೆ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ವಿದ್ಯಾಸಾಗರ್ ಜಿಲ್ಲಾಧ್ಯಕ್ಷರು.
ಹೇಳಿ ಸರ್.